ಚಿಟಗುಪ್ಪ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಅಯ್ಕೆ. ಬೀದರ್ ಜಿಲ್ಲೆ ಚಿಟಗುಪ್ಪ ಪುರಸಭೆಯ ಮುಂದಿನ ಅವಧಿಗಾಗಿ ಅಧ್ಯಕ್ಷರಾಗಿ ದಿಲೀಪ್ ಕುಮಾರ್ ಬಗ್ದಲ್ ಹಾಗೂ ಉಪಾಧ್ಯಕ್ಷರಾಗಿ ಮೊಹಮ್ಮದ್ ನಸೀರ್ ಖಾನ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಚಿಟಗುಪ್ಪ ತಹಶೀಲ್ದಾರ್ ಮಂಜುನಾಥ್ ಪಾಂಚಾಳ್ ಮಾಹಿತಿ ನೀಡಿದರು. ನೂತನ ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆ ಘೋಷಣೆ ಬಳಿಕ ಕಾಂಗ್ರೆಸ್ ಪಕ್ಷದ ಸದಸ್ಯರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ವಿಜಯೋತ್ಸವದಲ್ಲಿ ಪಾಲ್ಗೊಂಡ ಮಾಜಿ ಸಚಿವ ರಾಜಶೇಖರ್ ಪಾಟೀಲರನ್ನು ಅಧ್ಯಕ್ಷ ಉಪಾಧ್ಯಕ್ಷರು ಸನ್ಮಾನಿಸಿದರು. ಬಳಿಕ ಸಿಂಗರಿಸಿದ ಕುದುರೆಯ ಮೇಲೆ ಅವರನ್ನ ಮೆರವಣಿಗೆ ಮಾಡಿ ವಿಜಯೋತ್ಸವ ಆಚರಿಸಿದರು. ವರದಿ ಶ್ರೀಮಂತರ ಮಿಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್ ಬೀದರ್.
ಮೊದಲು ಎರಡು ಸಲ ಏನು ಅಧ್ಯಕ್ಷ ಇದ್ದೆವು, ಆವಾಗ ರಾಜಶೇಖರ್ ಪಾಟೀಲ್ ಮತ್ತು ಇಬ್ಬರು ಎಮ್ ಎಲ್ ಸಿ ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಇವರ ನೇತೃತ್ವದೊಳಗೆ ಈಗೇನು ನಾವು ಚಿಟಗುಪ್ಪದು ಡೆವಲಪ್ಮೆಂಟ್ ನೋಡ್ಲತ್ತಿದ್ದೆವು, ಅವ್ರು ಒಬ್ಬರದು ಗಂಭೀರ ನೇತೃತ್ವದಿಂದ ಇಷ್ಟು ಚಿಟಗುಪ್ಪ ಡೆವಲಪ್ ಆಗಿದೆ. ಈಗ ಸಮಯ ನಮ್ದು ಏನು ಪೀರಿಯಡ್ ಅದ ಕಡಿಮೆ ಅದ. ಅಷ್ಟರೊಳಗೂ ಅವರು ರಾಜಶೇಖರ್ ಪಾಟೀಲ್ ಅವರು ನೇತೃತ್ವದೊಳಗೆ ಮತ್ತೂ ಕೆಲಸ ಮಾಡ್ತೇವೆ. ಊರ್ದು ಸ್ಯಾನಿಟೇಷನ್ ಅದು ಅದು ಏನೇ ಇರಲಿ, ಊರ್ದು ಅಭಿವೃದ್ಧಿ ಸಲ್ಯಾಕ ನಾವು ನಮ್ದೆಲ್ಲನೇ ಮುಡಿಪಿಟ್ಟು.